A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಮದ್ದೂರು ಗ್ರಾಮದಲ್ಲಿ ಹಿಂದೂಗಳ ಆರಾಧ್ಯ ದೈವ ಗಣಪತಿ ವಿಸರ್ಜನೆ ಮೆರವಣಿಗೆಯ ಸಂದರ್ಭದಲ್ಲಿ ರಾಮ್ ರಹೀಂ ನಗರದಲ್ಲಿರುವ ಮಸೀದಿ ಒಳಗಿನಿಂದ ಕಿಡಿಗೇಡಿ ಗಲಭೆಕೋರರು ಗಣಪತಿ ಹಾಗೂ ಭಕ್ತರ ಮೇಲೆ ಕಲ್ಲು ತೂರಾಟ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಹಲವಾರು ಭಕ್ತರಿಗೆ ಗಾಯಗಳಾಗಿವೆ ಹಾಗೂ ಗಣಪತಿ ಮೂರ್ತಿ ಭಗ್ನಗೊಂಡಿದೆ. ಈ ಕಲ್ಲು ತೂರಾಟ ಯೋಜನೆ ಪೂರ್ವಕ ನಡೆದದ್ದು ಹೊರಗಡೆಯಿಂದ ಬಂದವರು ಹಾಗೂ ಸ್ಥಳೀಯ ಮುಸ್ಲಿಂ ಗುಂಡಾಗಳಿಂದ ನಡೆದಿದೆ. ಈ ಘಟನೆ ಖಂಡಿಸಿ ಸಾರ್ವಜನಿಕರು ಗಣಪತಿ ಭಕ್ತರು ಶಾಂತಿಯುತ ಹೋರಾಟ ಮಾಡುವಾಗ ಏಕಾಏಕಿ ಲಾಠಿ ಚಾರ್ಜ್ ಮಾಡಿರುವುದು ಖಂಡನೀಯವಾಗಿದೆ. ಮಹಿಳೆಯರ ಮೇಲೆ ಹಲ್ಲೆ ಮಾಡಿದ ಪೊಲೀಸರನ್ನ ಅಮಾನತು ಮಾಡಬೇಕು. ಕಲ್ಲು ತೂರಾಟದ ಗಲಭೆಯ ಹಿಂದೆ ಹಲವು ಮೂಲಭೂತ ಸಂಘಟನೆಗಳು ಇದೆ ಎಂಬ ಅನುಮಾನ ಮೂಡಿದೆ. ಕೂಡಲೇ ಸೂಕ್ತ ತನಿಖೆ ಮಾಡಿ ಹಿಂದೆ ಇರುವವರನ್ನ ಹಾಗೂ ಗಲಭೆಕೋರರನ್ನ ಬಂಧಿಸಿ ಕಠಿಣ ಶಿಕ್ಷೆಗೆ ಒಳಪಡಿಸಬೇಕು. ಸಾರ್ವಜನಿಕರಿಗೆ ಭಕ್ತರಿಗೆ ಆಗಿರುವ ಗಾಯದ ಉಚಿತ ಚಿಕಿತ್ಸೆ ಹಾಗೂ ಆಸ್ತಿ ಹಾನಿಯ ವೆಚ್ಚವನ್ನ ಗಲಭೆಕೋರರಿಂದ ವಸೂಲಿ ಮಾಡಿ ತೊಂದರೆ ಆದವರಿಗೆ ಕೊಡಬೇಕು ಎಂದು ಆಗ್ರಹಿಸಿ ಬಿಜೆಪಿ ಮಂಡ್ಯ ನಗರ ಘಟಕ ವತಿಯಿಂದ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಪ್ರತಿಭಟನೆಯಲ್ಲಿ ಬಿಜೆಪಿ ಮಂಡ್ಯ ನಗರ ಘಟಕ ಅಧ್ಯಕ್ಷರಾದ ಎಂ ವಸಂತಕುಮಾರ್, ರೈತ ಮೋರ್ಚಾ ಅಧ್ಯಕ್ಷರಾದ Ashok Jairam, bakery Arvind, Ashok G Mahanthappa, C T Manjunath, Nithyananda, Hosahalli Shivu, Prasanna Kumar, Anand Siddaraju, Nrupatunga Anil ಸೇರಿದಂತೆ ಇತರ ಬಿಜೆಪಿ ಕಾರ್ಯಕರ್ತರು ಹಾಜರಿದ್ದರು.
ಚಲೋ ಭಾರತ್ ಮಾತಾ ಕಿ! ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು! ಅಯ್ಯಯ್ಯೋ ಅಯ್ಯಯ್ಯೋ!
ಈದ್ ಮಿಲಾದ್ ಹಬ್ಬವನ್ನ ಶುಕ್ರವಾರದಂದು ಮುಸಲ್ಮಾನರು ಆಚರಿಸಿದ್ರು.
ಸಾಕಾ?
ಎಂದಿನಂತೆ ಅದು ವಿಶೇಷವಾಗಿ ಈ ವರ್ಷ ಎಲ್ಲೋ ಒಂದು ಕಡೆ ಅವ್ರಿಗೆ ಪುಷ್ಟಿ ಕೊಡುವಂಥ ಸರ್ಕಾರ ಇದೆ ಅಂತಲೇ ಅಂತಲೇ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕವಾಗಿ ಮೆರವಣಿಗೆ ಮಾಡಿ ಅವರ ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಆಚರಣೆಯನ್ನು ಮಾಡಿದ್ರು. ಮದ್ದೂರಿನಲ್ಲೂ ಕೂಡ ಐತಿಹಾಸಿಕವಾದಂಥ ಮೆರವಣಿಗೆ ಮುಖಾಂತರ ಈದ್ ಮಿಲಾದ್ ಸ ಹಬ್ಬವನ್ನು ಆಚರಣೆ ಮಾಡಿದಂಥ ಸಂದರ್ಭದಲ್ಲೂ ಕೂಡ ಶಾಂತಿಯನ್ನು ಕಾಪಾಡಿಕೊಂಡು, ಸೌಹಾರ್ದತೆಯನ್ನು ಕಾಪಾಡಿಕೊಂಡು ಹಿಂದೂ ಸಮಾಜ ಅವ್ರ ಜೊತೆ ಸಂಪೂರ್ಣವಾಗಿ ಯಾವುದೇ ಒಂದು ಅಸೂಯೆ ಇಲ್ಲದೇ ಆ ಹಬ್ಬವನ್ನು ಆಚರಣೆ ಮಾಡೋದ್ರಲ್ಲಿ ಅವರು ಕೂಡ ಯಾವುದೇ ಒಂದು ರೀತಿಯಲ್ಲಿ ಗಲಭೆ ಆಗದೇ ಇರೋ ರೀತಿಯಲ್ಲಿ, ಎಲ್ಲೇ ಒಂದು ಸಣ್ಣ ಪುಟ್ಟ ಲೋಪ ಆಗದಿರೋ ರೀತಿಯಲ್ಲಿ ಅವ್ರ ಜೊತೆ ಕೈ ಜೋಡಿಸಿದಂಥದ್ದು. ಆದರೆ ಮೂವತ್ತು ವರ್ಷಗಳಿಂದ ಯಾವುದೇ ಒಂದು ಕೋಮು ಗಲಭೆ ಆಗದೇನೆ ಶಾಂತಿಯುತವಾಗಿ ಮದ್ದೂರಿನಲ್ಲಿ ಎಲ್ಲ ಕೋಮುಗಳು ಅವ್ರ ಪಾಡಿಗೆ ಅವ್ರ ಜೀವನ ಮಾಡಿಕೊಂಡು ಅವರವರ ಧರ್ಮಾಚರಣೆಯನ್ನು ಮಾಡಿಕೊಂಡು ಬಂದಂಥ ಸಂದರ್ಭದಲ್ಲಿ ಒಂದು ಸಣ್ಣ ಬೀದಿನಲ್ಲಿ ಒಂದು ಸುಮಾರು ಐವತ್ತರಿಂದ ನೂರು ಜನ ಅಷ್ಟೇ, ಅದನ್ನೇನೋ ದೊಡ್ಡ ಸಂಖ್ಯೆನಲ್ಲೇನಲ್ಲ, ಐವತ್ತರಿಂದ ನೂರು ಜನ ಗಣೇಶ ವಿಸರ್ಜನೆ ಕಾರ್ಯಕ್ರಮವನ್ನು ಭಾನುವಾರ ರಾತ್ರಿ ಮಾಡೋದಕ್ಕೆ ಹೋದಂಥ ಸಂದರ್ಭದಲ್ಲಿ ಅದನ್ನು ಪೂರ್ವ ನಿಯೋಜಿತವಾಗಿ ಅಲ್ಲಿ ಇದ್ದಂಥ ಒಂದು ಅನಧಿಕೃತವಾಗಿ ಕಟ್ಟಿದಂಥ ಮಸೀದಿಯ ಮೇಲಿಂದ ಚಪ್ಪಲಿಗಳು, ಕಲ್ಲುಗಳನ್ನ ರಾಡ್ಗಳಲ್ಲಿ ತಂದು ಅಲ್ಲಿ ಬ ಇದ್ದಂಥ ಮೆರವಣಿಗೆ ಹೋಗ್ತಾ ಇದ್ದಂಥ ಭಕ್ತಾದಿಗಳ ಮೇಲೆ ಒಂದು ದಾಳಿಯನ್ನ ಮಾಡಿ ಅಲ್ಲಿ ಚದುರಿಸುವಂಥ ಕೆಲಸವನ್ನ ಮಾಡಿದಂಥ ಕಿಡಿಗೇಡಿಗಳನ್ನ, ಅವ್ರನ್ನ ನಿಜವಾಗ್ಲೂ ಹೇಳ್ತೀನಿ, ಕಿಡಿಗೇಡಿಗಳಲ್ಲ, ರೌಡಿಗಳಲ್ಲ, ಭಯೋತ್ಪಾದಕರು ಅಂತ ಹೇಳಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ಯಾಕೆ ಅಂತ ಹೇಳಿದ್ರೆ ಅವರು ಗಲಭೆಯನ್ನು ಉಂಟು ಮಾಡಬೇಕು ಅನ್ನೋ ಪೂರ್ವ ನಿಯೋಜಿತ ಒಂದು ಪ್ಲಾನ್ನಿಂದನೇ ಒಂದು ಬಂದು ಶಾಂತಿಯನ್ನ ಇದು ಮಾಡಿಸಿ ಅದನ್ನ ಕೋಮು ಗಲಭೆ ಆಗಬೇಕು ಅನ್ನೋ ಒಂದು ಕಾರಣದಿಂದನೇ ಅಲ್ಲಿ ಗಣಪತಿ ಮೆರವಣಿಗೆಯನ್ನ ಹೋಗ್ತಾ ಇದ್ದಂಥ ಭಕ್ತಾದಿಗಳ ಮೇಲೆ ಒಂದು ಮೇಲಿಂದ ಮಸೀದಿ ಒಳಗೆಲ್ಲಾರು ಚಪ್ಪಲಿಯನ್ನ ನೋಡ್ತೀರಾ, ಮಸೀದಿ ಒಳಗಡೆ ಕಲ್ಲುಗಳನ್ನ ದಪ್ಪ ದಪ್ಪ ಕಲ್ಲುಗಳನ್ನ ನೋಡ್ತೀರಾ, ಮೇಲಿಂದ ಆ ಕಲ್ಲುಗಳನ್ನ ಎಸೆಯುವಂತ ಕೆಲಸವನ್ನ ಮಾಡಿದ್ದಾರೆ ಅಂತ ಹೇಳಿದ್ರೆ ಅದು ಸಂಪೂರ್ಣ ಪೂರ್ಣ ಇದು ಪೂರ್ವ ನಿಯೋಜಿತ. ಅದು ನಮ್ಮವ್ರು ಯಾರುವೆ ಅದನ್ನ ಆ, ಪ್ರಚೋದನೆಯನ್ನ ಮಾಡ್ದೇನೆ ಅವರು ಪ್ಲಾನ್ ಮಾಡಿಕೊಂಡು ಬಂದಂತ ಮಾಡಿ ದಾಳಿಯನ್ನ ಮಾಡಿದಂಥದ್ದು. ಮತ್ತೆ ಅಲ್ಲಿ ಸೆಕ್ಯೂರಿಟಿಗೆ ಅಂತ ಇದ್ದಂಥ ನಾಲ್ಕೈದು ಪೊಲೀಸ್ಗಳ ಮೇಲೂ ಕೂಡ ದಾಳಿಯನ್ನ ಮಾಡಿದಂಥದ್ದು. ಇವನ್ನೆಲ್ಲ ನೋಡಿದ್ರು ಕೂಡ ಇಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳೇ ಆಗಲಿ, ಸ್ಥಳೀಯ ಎಮ್ ಎಲ್ ಎನೇ ಆಗಲಿ, ಪೊಲೀಸರವರಿಗೆ ಫ್ರೀ ಒಂದು ಸ್ವತಂತ್ರವನ್ನು ಕೊಟ್ಟು ಹೋಗಿ ಇಂಥ ಭಯೋತ್ಪಾದಕರನ್ನ ನೀವು ರಾತ್ರಿ ಒಂದು ರಾತ್ರಿ ಅವ್ರನ್ನ ಕರ್ಕೊಂಡು ಬಂದು ನೀವು ಅವ್ರನ್ನ ಮಟ್ಟ ಹಾಕುವಂಥ ಕೆಲಸವನ್ನ ನೀವು ಮಾಡಿ ಅವ್ರಿಗೆ ಬುದ್ಧಿ ಕಲಿಸುವಂಥ ಕೆಲಸವನ್ನ ಮಾಡಿ ಅಂತ ಹೇಳ್ದೇನೆ ಮುಸಲ್ಮಾನರು ಮಾಡಿದ್ದಾರೆ. ಅವ್ರನ್ನ ಯಾರು ಮುಟ್ಟಬೇಡಿ ಅನ್ನೋ ರೀತಿನಲ್ಲಿ ಪೊಲೀಸರನ್ನ ಕೈ ಕಟ್ಟಾಕುವಂಥ ಕೆಲಸವನ್ನ ಮಾಡಿದಂಥದ್ದು ಇವತ್ತು ಜಿಲ್ಲಾಡಳಿತ, ಈ ಕಾಂಗ್ರೆಸ್ ಸರ್ಕಾರ. ಆಮೇಲೆ ಸೊ ಬೆಳಗ್ಗೆ ನಿನ್ನೆ ಬೆಳಗ್ಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಹಿಂದೂ ಕಾರ್ಯಕರ್ತರು, ಹಿಂದೂ ಜನಾಂಗ ಇವತ್ತು ಎದ್ದು ದಂಗೆ ಎದ್ದೇಳ್ತಾ ಇದೆ ಅಂತ ಗೊತ್ತಾದ್ಮೇಲೆ ಕಣ್ಣೊರೆಸುವಂತ ಕೆಲಸಕ್ಕೆ ಬಂದು ಒಂದು ಎಂಟತ್ತು ಜನನ ಅರೆಸ್ಟ್ ಮಾಡಿದ್ವಿ ಅರೆಸ್ಟ್ ಮಾಡಿದ್ವಿ ಅಂತೇಳಿ ಅಲ್ಲಲ್ಲಿ ಅಲ್ಲಲ್ಲಿ ಸುದ್ದಿಯನ್ನ ಮಾಡಿದಂಥದ್ದು. ನಿನ್ನೆ ಮಾಡಿದಂಥ ಬೆಳಗ್ಗೆ ಸ್ವಯಂ ಪ್ರೇರಿತ ಏನು ಮೆರವಣಿಗೆ ಪ್ರತಿಭಟನೆ ಇತ್ತು, ಆ ಪ್ರತಿಭಟನೆಗೆ ಏನು ಪೊಲೀಸರು ಅರೇಂಜ್ ಮಾಡ್ಕೊಂಡ್ರಲ್ಲ ಅದನ್ನ ಹಿಂದಿನ ದಿವಸನೇ ಅರ್ಧ ಭಾಗ ಮಾಡಿತ್ತು ಅಂತ ಹೇಳಿದ್ರೆ ಈ ಒಂದು ಕಾರ್ಯನೇ ನಡೀತಾ ಇರಲಿಲ್ಲ.
ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ನಾವೆಲ್ಲೋ ಒಂದ್ ಕಡೆ ಇದು ಸಂಪೂರ್ಣ ಒಂದು ಕೋಮಿನ ಸರ್ಕಾರ, ಇದು ನಾವ್ ಏನ್ ಮಾಡಿದ್ರು ನಡೆಯುತ್ತೆ, ಒಂದ್ ರೀತಿ ಭಯದ ವಾತಾವರಣನ ಸೃಷ್ಟಿ ಮಾಡೋದಕ್ಕೆ ಹೊರಟಿರುವಂತ ಒಂದು ಕೋಮನ್ನ ಓಲೈಸ್ಕೊಂಡು ಇವತ್ತು ಕೈ ಕಟ್ಕೊಂಡು ಪೊಲೀಸರು ಜಿಲ್ಲಾಡಳಿತದ ಕೈ ಕಟ್ಟಾಕುವಂತ ಕೆಲಸವನ್ನ ಈ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಇದ್ರ ವಿರುದ್ಧವಾಗಿ ನಾವು ಪ್ರತಿಭಟನೆಯನ್ನ ಮಾಡ್ತೀವಿ, ಎಲ್ಲಾ ಹಂತದಲ್ಲೂ ಪ್ರತಿಭಟನೆಯನ್ನು ಮಾಡ್ತೀವಿ. ಹೆಚ್ಚಿತು ಅಂತ ಹೇಳಿದ್ರೆ ಪೊಲೀಸರು ಇವತ್ತು ಹೆಂಗೆ ಮೊನ್ನೆ ಕೈ ಕಟ್ಕೊಂಡು ಕೂತಿದ್ರು ಅದೇ ತರ ಕೈ ಕಟ್ಕೊಂಡಿರ್ಲಿ, ನಾವುಗಳು ಅದನ್ನ ಬುದ್ಧಿ ಕಲಿಸುವಂತ ಕೆಲಸವನ್ನ ಹಿಂದೂ ಕಾರ್ಯಕರ್ತರು ಮುಂದಿನ ದಿವಸಗಳಲ್ಲಿ ಮಾಡ್ತೀವಿ ಅಂತೇಳಿ ಇವತ್ತು ಈ ಸಂದರ್ಭದಲ್ಲಿ ಹೇಳ್ತಾ, ಜಿಲ್ಲಾಡಳಿತ ತಕ್ಷಣವೇ ಕೈಗೆ ಇದು ಎಚ್ಚೆತ್ಕೊಳ್ಬೇಕು. ಇವ್ರ ಮೇಲೆ ರೌಡಿ ಶೀಟರ್ಗಳೆಲ್ಲ ಎನ್ ಐ ಎ ತನಿಖೆ ಆಗ್ಬೇಕು. ಇವತ್ತು ಒಂದು ಸಣ್ಣ ಬುರುಡೆಯನ್ನ ಇಟ್ಕೊಂಡು ಒಬ್ಬ ಅರೆ ಹುಚ್ಚ ಬಂದು ಧರ್ಮಸ್ಥಳದ ಶ್ರೀ ಕ್ಷೇತ್ರದ ಮೇಲೆ ಏನೇನೋ ಮಾತಾಡ್ದೆ ಅಂತೇಳಿ ಒಂದು ಎಸ್ ಐ ಟಿ ತನಿಖೆ ಇದು ಮಾಡಿಕೊಂಡು ಹತ್ತಾರು ಕೋಟಿ ವೆಚ್ಚವನ್ನ ಮಾಡಿಕೊಂಡು ಒಂದು ಶ್ರೀ ಕ್ಷೇತ್ರವನ್ನ ಅಪವಿತ್ರ ಮಾಡುವಂತ ಕೆಲಸವನ್ನ ಈ ಕಾಂಗ್ರೆಸ್ ಸರ್ಕಾರ ಮಾಡ್ತಲ್ಲ. ಇವತ್ತು ಅಲ್ಲಿ ಪೂರ್ವ ನಿಯೋಜಿತವಾಗಿ ಮಸೀದಿಯಲ್ಲಿ ಶಸ್ತ್ರಾಸ್ತ್ರಗಳನ್ನ ಇಟ್ಕೊಂಡು ಹಿಂದೂಗಳ ಮೇಲೆ ದಾಳಿಯನ್ನ ಮಾಡ್ತಲ್ಲ. ಈ ಮಸೀದಿಯನ್ನ ಮೊದಲು ಸೀಸ್ ಮಾಡಬೇಕು. ಮಸೀದಿಗಳಲ್ಲಿ ಏನೇನು ನಡೀತಾ ಇದೆ ಅನ್ನುವಂಥದ್ದು ತನಿಖೆಯನ್ನ ಆಗ್ಬೇಕು. ಇದನ್ನ ಮದ್ರಾಸಗಳಲ್ಲಿ ಏನೇನಾಗ್ತಿದೆ ಅಂತ ತನಿಖೆಯನ್ನ ಆಗ್ಬೇಕು. ಮತ್ತೆ ಇದು ಎಸ್ ಐ ಟಿ ಅಲ್ಲ, ಈ ರಾಜ್ಯ ಸರ್ಕಾರ ಇದರಲ್ಲಿ ಈ ಮಾಡುವಂಥದ್ದು ಏನೂ ಇಲ್ಲ. ಇದರಲ್ಲಿ ಇದು ಓಲೈಕೆ ಸರ್ಕಾರ ಅಂತ ಗೊತ್ತು. ಎನ್ ಐ ಎಗೆ ಇದನ್ನು ಒಪ್ಪಿಸ್ಬೇಕು ಅಂತೇಳಿ ತಕ್ಷಣವೇ ಆಗ್ರಹ ಮಾಡಿ ಹಿಂದೂ ಕಾರ್ಯಕರ್ತರಲ್ಲಿ, ನಮ್ಮ ಹಿಂದೂ ಸಮಾಜದಲ್ಲಿ ಇವರು ತಕ್ಷಣವೇ ಕ್ಷಮೆಯನ್ನು ಕೇಳಬೇಕು, ಇದರಲ್ಲಿ ತಪ್ಪಾಗಿದೆ ಅಂತೇಳಿ ಒಪ್ಕೊಳ್ಬೇಕು. ಇವತ್ತು ನಾವಿವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ನಿನ್ನೆ ಸಾರ್ವಜನಿಕವಾಗಿ ವಾಲಂಟಿಯರ್ ಆಗಿ ಪ್ರತಿಭಟನೆಯನ್ನು ಮಾಡಿದ್ದಾರೆ. ಆದರೆ ಇವತ್ತು ಕಾಂಗ್ರೆಸ್ ಅವ್ರು ಏನು ಮಾಡ್ತಾ ಇದ್ದಾರೆ, ಇವತ್ತು ಯಾವ ರೀತಿ ಅವರ ನೆರೆಟಿವ್ ಅನ್ನು ತಿರ್ಚಬೇಕು ಇದನ್ನ ಅಂತ ಹೇಳ್ಬಿಟ್ಟು ಪ್ಯಾರಲಲ್ ಆಗಿ ಇವತ್ತು ಸಾರ್ವಜನಿಕರ ಮುಂದೆ ಬರೋಕ್ಕಾಗ್ತಾ ಇಲ್ಲ. ಅವರು ಅವ್ರು ಹೋಗ್ಬಿಟ್ಟು ಅವ್ರ ರೂಮ್ನಲ್ಲಿ ಕೂತ್ಕೊಂಡು ಇವತ್ತು ಸಭೆಯನ್ನ ಕರ್ಕೊಂಡು ಯಾವ ರೀತಿ ಇದನ್ನ ನ್ಯೂಸ್ ಕೇಳಬೇಕು ಅನ್ನುವಂಥದ್ದನ್ನ ಇವತ್ತು ಹೇಡಿತನವನ್ನ ಇವರು ಪ್ರದರ್ಶನ ಮಾಡ್ತಾ ಇದ್ದಾರೆ. ಇವನ್ನೆಲ್ಲ ಧಿಕ್ಕರಿಸಿ ಇವತ್ತು ಡಿ ಸಿ ಅವರಿಗೆ ನಾವು ಮೆಮೊರಂಡಮ್ ಅನ್ನು ಕೊಡ್ತಾ ಇದ್ದೀವಿ. ರಾಜ್ಯ ಸರ್ಕಾರಕ್ಕೆ ಇದನ್ನ ತಕ್ಷಣವೇ ತಿಳಿಸ್ಬೇಕು. ಮುಂದಿನ ದಿವಸಗಳಲ್ಲಿ ಏನೇ ಅನಾಹುತ ಆಯಿತು ಅಂತ ಹೇಳಿದ್ರೆ ಜಿಲ್ಲಾಡಳಿತ, ಪೊಲೀಸು ಮತ್ತೆ ಈ ರಾಜ್ಯ ಸರ್ಕಾರವೇ ಹೊಣೆ ಅಂತೇಳಿ ಇವತ್ತು ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ.
ಚಲೋ ಭಾರತ್ ಮಾತಾ ಕಿ! ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು.